From shock absorber it is leaking.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಹೋಗ್ತಿರೋಂಥ ಜಾಗ ಬಂದ್ಬಿಟ್ಟು ಗಂಡಿಕೋಟ ಅಂತ, andhra ಹತ್ರ ಇದೆ. bangalore ಇಂದ ಅರೌಂಡು 270 ಕಿಲೋಮೀಟರ್ ಆಗುತ್ತೆ, 270 to 75 kilometers ಆಗುತ್ತೆ. So 6.5 hour journey ಇದೆ. ಆ್ಯಕ್ಚುಲಿ ಇದು ರೈಡ್ ಬಂದ್ಬಿಟ್ಟು ನಮ್ಮ ಆಫೀಸ್ ಕೊಲೀಗ್ ಜೊತೆ ಮಾಡ್ತಾ ಇರೋಂಥದ್ದು. So after a long time ಒಂದು ರೈಡ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೆ ನೈಟ್ ಸ್ಟೇ ಆಗಿಬಿಟ್ಟು ಅಗೈನ್ ಸಂಡೇ ಈವ್ನಿಂಗ್ ರಿಟರ್ನ್ ಆಗ್ತೀವಿ ಮತ್ತೆ bangalore ಗೆ. ಸೊ ಆ್ಯಕ್ಚುಲಿ ಗಂಡಿಕೋಟಾಗೆ ಹೋಗೋದಕ್ಕೆ ಎರಡು ರೂಟ್ ಇದೆ. ಒಂದು ಚಿಕ್ಕಬಳ್ಳಾಪುರ ಥ್ರೂ, ಇನ್ನೊಂದು ಹೊಸಕೋಟೆ ಥ್ರೂ. ಸೊ ನಾವು ಹೋಗ್ತಿರೋದು through Chikkaballapur.
You don't believe that guy, that fellow, no. Last time we did like that only, and before 2 hours he reached the place.
<laughs>
See, there is a good rider actually.
ಏ ಟೈಮ್ ಆಗುತ್ತೆ ಬಾ ಮಚ್ಚ.
Let's go. Let's go.
ಗಾಡಿ ಐತೆ 100 ಆಗಿ ಹೊಡೆದ್ರೆ ತಡಿಯೋದೇ ಇಲ್ಲ ಕಳ್ಳಿ.
ಏನಾಗಿದೆ? ಯಾಕೆ? ಏನಪ್ಪ? ಸೊ ಆ್ಯಕ್ಚುಲಿ ಇದೇ ನಮ್ಮ ಗ್ಯಾಂಗು ಬಂದ್ಬಿಟ್ಟು. ಸೊ ಇದು ನಂದು xpulse, ಇದು ಇನ್ನೊಂದು xpulse, ಎರಡು R15, ಮೂರು ರಾಯಲ್ ಎನ್ಫೀಲ್ಡ್, ಒಂದು ಟ್ರ್ಯಾಂಪ್. ಸೊ ಟೋಟಲ್ ಬಂದ್ಬಿಟ್ಟು 3 3 6 2 8 8 ಗಾಡಿ ಇದೆ. ಇನ್ನೊಂದು ಗಾಡಿ ಜಾಯಿನ್ ಆಗುತ್ತೆ. ಸೊ ಜಸ್ಟ್ ಫೋಟೋಶೂಟ್ ಮುಗಿಸ್ಕೊಂಡು ಹೊರಟಿದ್ದೀವಿ. Raj fun dates and nuts. So ಇದೇ ಬಿಗ್ ಬೇ. ಈ ಕಡೆ ಸ್ಟಾರ್ ಬಕ್ಸು, ಆ ಕಡೆ KFC, ಈ ಕಡೆ burger king.
A few minutes later.
ಗೊತ್ತಿಲ್ಲ, ಶಾಕ್ ಅಬ್ಸರ್ವರ್ ಏನೋ ಲೀಕ್ ಆಗ್ತಿದೆ, ಆಯಿಲ್ ಏನೋ, ಶಾಕ್ ಅಬ್ಸರ್ವರ್ ಆಯಿಲ್. ಮುಂದೆ ಎಲ್ಲಾದ್ರೂ ಮೆಕ್ಯಾನಿಕ್ ಶಾಪ್ ಇದೆ ತೋರಿಸ್ಬೇಕಲ್ಲಿ, 2 ಕಿಲೋಮೀಟರ್ ಅಲ್ಲಿ ಇದೆಯಂತೆ. Shock absorber oil leak I think. See mechanic repair. No ಪ್ರಾಬ್ಲಮಾ? ಹಾಂ ಹಾಂ, ಮೆಕ್ಯಾನಿಕ್ ಹತ್ರ ತೋರಿಸಿದ್ವಿ, ಬಟ್ ಅವ್ರಿಗೆ ಅದೇನೋ ಸ್ಪ್ರಿಂಗ್ ಹೋಗಿದೆ, ಆ ಶಾಕ್ ಅಬ್ಸರ್ವರ್ ಒಳಗಡೆ ಒಂದು ಸ್ಪ್ರಿಂಗ್ ಬರುತ್ತೆ, ಅದು ಹೋಗಿದೆ. ಸೊ ಏನು ತೊಂದರೆ ಆಗಲ್ಲ, ಕದ್ರಿ ಅಂತ ಒಂದು ಊರಿದೆ, ಅಲ್ಲಿಗೆ ಹೋಗಿ 20 ಕಿಲೋಮೀಟರ್ ಆಗುತ್ತೆ, ಅಲ್ಲಿ ರಿಪೇರಿ ಮಾಡ್ತಾರೆ ಅಂತ ಅಂದರು. ಗ್ರೂಪ್ ರೈಡಲ್ಲಿ ಇದೊಂದು ಅಡ್ವಾಂಟೇಜ್ ಆಗುತ್ತೆ. ಇನ್ ಕೇಸ್ ಗಾಡಿ ಏನಾದರೂ ಪ್ರಾಬ್ಲಮ್ ಆಯಿತು, break down ಆಯಿತು ಅಂತಂದರೆ ಹೆಲ್ಪಿಗೆ ಯಾರಾದರೂ ಇರ್ತಾರೆ. ಬಟ್ solo ride ಮಾಡಿದರೆ ತುಂಬ ಕಷ್ಟ ಮಾತ್ರ ಈ ಥರ ಆಗಿಬಿಟ್ರೆ. ಸೊ ನಾವು ಆ್ಯಕ್ಚುಲಿ ಆ ಕಡೆಯಿಂದ ಬಂದಿದ್ದು. ಸೊ ಇಲ್ಲೇನೋ ಒಂದು ವಾಟರ್ ಟೈಪ್ ಇದೆ, ಇದೊಂದು ಸಣ್ಣ ದೇವಸ್ಥಾನ. ಸೊ ಇಲ್ಲಿ ಮರದ ಕೆಳಗಡೆ ಬಾಯ್ಸ್ ಎಲ್ಲ ಫುಲ್ ಚಿಲ್ಲಿಂಗ್. ಸೊ ಗಾಡಿ ಹಾಕೊಂಡು ಅಲ್ಲೊಂದಷ್ಟು ಗಾಡಿ, ಇಲ್ಲೊಂದಷ್ಟು ಗಾಡಿ. ಸೊ ನಂದು ಆ್ಯಕ್ಚುಲಿ suspension ರೆಡಿಯಾಗಿದೆ. ಸೊ ಅವರು ಟೆಸ್ಟ್ ಡ್ರೈವಿಗೆ ತೊಗೊಂಡೋಗಿದ್ದಾರೆ. ಸೊ ಇದು ಶಾಪು ಬಂದ್ಬಿಟ್ಟು ದೇವರಾಣಿಗೂ ಗೊತ್ತಿಲ್ಲ, ಮಹೀರ್ ಅಂತೆ. ಸೊ ಇದು ನಿಮಗೆ ಎಲ್ಲಿ ಬರುತ್ತೆ ಅಂದರೆ ಮದನಪಲ್ಲಿ ರೋಡ್ ಇದೆಯಲ್ಲ bangalore ಇಂದ. So Mister Tea Cafe exact opposite ಇದೆ ಶಾಪು. ಹಾಂ, ನಿಲ್ಸಿದ್ರಲ್ಲ ನಮ್ಮ ಹುಡುಗರು ಇಲ್ಲೇ ಎಲ್ಲ ಗಾಡಿನ.
Okay. To which one?